ಹಾಯ್ ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ ರೀ friends, welcome back to my channel. ಬೆಳಗ್ಗೆ ಬರ್ರಿ, ನಮ್ಮ ರೊಟೀನ್ ಯಾವ ಥರ ಇರ್ತಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಎಲ್ಲ ಸ್ವಚ್ಛ ಕಸ ಹೊಡೆದಿರ್ತೀವಿ. ಮಳೆ ಮಸ್ತಾಗಿ ಬಂದೈತೈತೆ ನೋಡ್ರಿ. ಹಂಗಂತೇಳಿ ಎಷ್ಟು ಕ್ಲೀನ್ ಅಂತ ಅನಿಸ್ತತ ಬೆಳಗ್ಗೆ.
ಯಾರು?
ಬೆಳಗ್ಗೆ ಎಲ್ಲರದು ಆಲ್ರೆಡಿ ಚಹಾ ಆಗೈತೆ ನೋಡ್ರಿ. ಎಲ್ಲರೂ ಚಹಾ ಬ್ರೆಡ್ ತಿಂದಾರ. ನಾನು ಈಗ ಫ್ರೆಶ್ ಆಗೀನಿ. ಸ್ವಲ್ಪ ಲೇಟಾಗಿದ್ದೆ ನಾನು.
ಅಲ್ಲಿ ಕೂತಿದ್ದಿ.
ಅವ್ನು ಇರ್ಪಿನ ಯಾರು ತೆಗಿಬೇಕು?
ನೀನು.
ರತ್ನ ಚಾಗಿ ಎಲ್ಲ ಮಾಡ್ಯಾಳ್ರಿ ಎಲ್ಲರಿಗೆ. ಸೊ ಈಗ ನಾನು ಮತ್ತೆ ಕಾಸ್ಕೊಂಡು ಬಂದೀನಿ. ಒಂದೆರಡು ಬ್ರೆಡ್ ತಿನ್ನಮ್ರಿ ಫ್ರೆಂಡ್ಸ. ಚಹಾ ಬ್ರೆಡ್ ತಿನ್ನೋದ ಖುಷಿ ನಮ್ಗೆ ಭಾಳ. ಇದೆಲ್ಲ ಚಹಾ ಪಾರ್ಟಿ ಆಗೈತಿ.
ದೊಡ್ಡ ಮಮ್ಮಿ ಸರ್ಕತ್ತ ಬರ.
ಇಲ್ಲೆಲ್ಲ ಅರ್ಧಕ್ಕರ್ಧ ನೆಲನೂ ಚಹಾ ಕುಡ್ದೈತಿ ಹುಡುಗರ ಜೊತೆಗೆ.
ಅಕ್ಕ, ನಮ್ಮ ಮಮ್ಮಿನ ದೊಡ್ಡ ಮಮ್ಮಿ ತರಾನೇ ಅದ.
ಬ್ರೆಡ್ ಅಂತ ಎಲ್ಲರಿಗೆ ಮಾಡೈತ್ರಿ ಚಹಾ.
ಒಂದು ಒಂದು ಗ್ಲಾಸ್ ಗಟ್ಲೆ.
ಇಲ್ಲಿ ನೋಡ್ರಿ, ಸದ್ಯಕ್ಕೆಲ್ಲ ಮೊಮ್ಮಕ್ಕಳಿಗೆ ಅವ್ವ ಎಣ್ಣೆ ಹಚ್ಚಕತ್ತ.
ಮಮ್ಮಿ, तू बी ದೊಡ್ಡ ಮಮ್ಮಿ सारखाच आहे.
ಹಾಂ. ಕೋನ್?
तूच.
ಕಾ?
ದೊಡ್ಡ ಮಮ್ಮಿ बी तेवढं ग्लास भरून जा पिते,
<laughs>
तू बी तेवढंच पिते.
ಮತ್ತು ಆಳು ಹೆಂಗದ ಹಂಗೆ ಕೊಡ್ಬೇಕು ಚಾ. ರತ್ನ ಅಟ್ಟಿ ಇಲ್ಲ ನೋಡಲ್ಲ, ಹೆಂಗೆ ಕೂತಾಳ. ರತ್ನ ಅಟ್ಟಿ ತಟ್ಗ.
ಚಾ ಬ್ರೆಡ್ ಇದ್ರೆ ನಾ ಸ್ವಲ್ಪ ಸ್ವಲ್ಪ ಮಾಡಲ್ಲವ, ನಂಗೆ ಭಾಳ ಕಟ್ಬೇಕು. ಬ್ರೆಡ್ ಜೊತೆ ತಿಂದ್ಮ್ಯಾ ಮತ್ತೆ ಏಟು ಉಳಿತದ ಕುಡಿಯಾಕದು, ಹೌದಿಲ್ಲವ?
ಯಪ್ಪು.
हा.
ಎಣ್ಣೆ ಹಚ್ಕೊಂಡ್ ಕೌದಿ ಮಾಡ್ತಿದ್ದೀನಿ. ಹಾ, ಕಸ ಬಳಿ.
हा.
ಹೌದು ಮತ್ತು.
ಎಂತಾರಪ್ಪ ಇದು? ಹಾ ಅಂತಾಳ ಹುಡುಗಿ. ಈಗ ಇವ್ರಿಗೆ ನೀರು ಹಾಕ್ತೀನಿ ತಲೆಗೆ.
ಬೇಡ.
ಇಲ್ಲ, ಹಂಗ ಮ್ಯಾಗ ಕಟ್ಕೊಂಬಿಡಲ್ಲಕ್ಕ. ಈಕಿಂದ ಯಾವಾಗಲೂ ಕೂದಲು ಹಿಂಗೆ ಅದ ನೋಡ್ರಿ, ಫಾರಿನರ್ ಇದ್ದಂಗೆ ಕೆಂಪಗ.
ಸರಿಗಿಲ್ಲಕ್ಕಿ.
ನನ್ನುವ.
ಎಣ್ಣೆ ಹಚ್ಕೊಂಡ್ರೆ ಒಂದು ಸ್ವಲ್ಪ ಶಿಸ್ತು ಅನ್ನಿಸ್ತಾವ್ರಿ.
ನೋಡಿ.
ಅಜ್ಜಗಳು ಆಲ್ರೆಡಿ ಬೆಳ್ಕೂದ್ಲಾಗ.
ಒಂದೇ ಒಂದು 7 ಗಂಟೆಗೆ ಅಷ್ಟೆ.
ಒಂದ್ ಎಂಟ ಬೋಸಿ ಆದ್ಮೇಲೆ.
ಏನ್ ಬಳಸಿ, ಏನ್ ಬಳಸ್ತಾ?
ಹಾ.
ಹ್ಞೂ, ಅಕ್ಕಿ ತಲೆನ ಬಳಿಯೋಕಿಲ್ಲ, ಮಂದಿ ಬಳಸ್ತಾಳ.
ನೋಡ್ರಿ ಈಕಿ ಅವ್ರ ಅಮ್ಮ ಅಂತ ಅಲ್ಲ ಯಾರಿಗಾರ.
ಹೋಗ, ಆಕಿನ ಗುಂಡಿ ತೊಳೆದು ನೀರ್ ಹಾಕಿ ಹೋಗು.
ಹಿಂಗೆ ಈ ಥರ ಚಹಾ ಜೊತೆಗೆ ಬ್ರೆಡ್ ಯಾರಿಗೆ ಇಷ್ಟ ಆಗುತ್ತೆ ತಿನ್ನಂಕ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ತಡಿ.
ಏನ?
ನೀ ಕುಳಿ ತೊಳಿಬೇಕು.
ಸಚಿರ ಅಲ್ಲಿ ನಿಂದ್ರಿ. ಆಕಿಂದ ಏನ ಕೂತಾಳ ಆಕಿ ಸಾವಕಾಶ.
ಯಾಟಾಯ್ತಾ? ಇನ್ನ ಐತಿ.
<laughs>
ಕಣ್ಣು ನೋಡುವತ್ತೆ ಎಲ್ಲರೂ ತಂದು ಕವರ್.
ಬಾ ಸೃಷ್ಟಿ, ಬೇಡ ಬೇಡ. ನೀ ಸ್ನೇಹ ಕೌದಿ ಮಾಡ್ಸು.
ಸಿಂಧು ನಾನು ಮಾಡಿಸ್ತೀನಿ.
ಅದೇ ಇನ್ನ ಒಂದ್ ತಾಸು ಮಾಡ್ಬೇಡ್ರಿ, ಬಡ ಬಡ ಹೋಗಿ ಮಾಡ್ರಿ. ಲಕ್ಷ್ಮಿ ಬಂದ್ ಹೋಗೋ ಟೈಮ್ ಆತಿ.
ಶಾರಾಮ್ ನೀನು ಹೇಳಿದ ಕತಿ.
ಸುಳ್ಳಲ್ಲ, ನೀ ನೋಡು ಹಿಡಿಯೋದಾಗ ಅದ್ರ ಬಡದು.
ಇಲ್ಲ, ಪಿಕ್ಚರ್ ನೋಡಿ ನಾನು ಆಯ್ತದ.
ಪಿಕ್ಚರ್ ಯಾಕ, ಪುರಾಣ ಪುಸ್ತಕದಾಗ ಹೇಳ್ತಾರ, ಹಿರಿಯರ್ದು ಒಂದು ಅನುಮಾನ ಐತೆ ಅವತ್ತು.
ಇನ್ನೊಮ್ಮೆ ಹೇಳವ ಎಲ್ಲರಿಗೂ, ನಮ್ಮ ಫ್ರೆಂಡ್ಸಿಗೂ ಗೊತ್ತಾಗುತ್ತಾ?
ಲಕ್ಷ್ಮಿ ಬಂದ್ ಹೋಗೋ ಟೈಮ್ ಐತಿ.
ಮುತ್ತೈದೆ ಮಕ್ಕಳು ಎಲ್ಲಾರು ಸೂರ್ಯ ಹುಟ್ಟಕ್ಕಿನ್ನ ಮೊದಲೇ ಎದ್ದು ಕಸ ಹುಡುಗಿ ಮನಿ ಮುಂದ್ ರಂಗೋಲಿ ಹಾಕಿದ್ರ ಲಕ್ಷ್ಮಿ ಒಳಗ್ ಬರ್ತಾಳಂತ್ರಿ. ನೀವ್ 8-9ರ ತನ ಅಲ್ಲೇ ಕಸ ಇಟ್ಕೊಂಡು ಒಳಗ್ ಮುಕ್ಕೊಂಡೆ ಅಂದ್ರ ದರಿದ್ರ ಲಕ್ಷ್ಮಿ ಬರ್ತಾಳಂತ್ರಿ ಮನಿಗೆ.
ನೀವು ತಕ್ಕೊಂಡು ಕಿವ್ಯಾಗ ಹಾಕ್ಲೇನಿ ಎಣ್ಣೆ?
ಹಾ.
ಕಿವ್ಯಾಗ ಬಗ್ಗ ಅದೇನು ಖಾಲಿ ಎಣ್ಣೆ
ನೀವು ಎಟ್ಟಿಗೆ ಹೇಳ್ತೀರಿ ಈಗ?
ಕಸ ಎಲ್ಲಿರ್ತಾ ಅಲ್ಲಿ ದರಿದ್ರ ಲಕ್ಷ್ಮಿ ಇರ್ತಾಳ, ಸ್ವಚ್ಛ ಎಲ್ಲಿ ಇರ್ತದ ಅಲ್ಲಿ ಲಕ್ಷ್ಮಿ ಇರ್ತಾಳಂತ. ಯಾಕ್
ಓತ ಇಲ್ಲ ಒಳ್ಯಾಕ ಹೊತ್ತೊಳಗ
ಹ್ಮ್.
ನೀ ದಿನ ಎಟ್ಟಿಗೆ ಹೇಳ್ತಿ ಹೇಳಿ ನಂಗೆ.
ನಾವ್ ದಿನ ಕೆಲ್ಸಕ್ಕೆ ಹೋಗೋದಿತ್ತಂದ್ರ 5:30ಗೆ ಹೇಳ್ತೀವಿ, ಕೆಲ್ಸಕ್ಕೆ ಹೋಗೋದಿರ್ಲಿಕ್ಕ 6:30 ಭಾಳ ಅಂದ್ರ 6:30ಗೆ ಹೇಳ್ತೇವಿ, 9, 10 ಅನ್ನೋದ್ರಾಗ
ಕೈ ಹಿಡ್ಕೊ ಈ ಕಡೆ ಒಳ್ಳೆ.
ಗುಡ್ ಗರ್ಲ್.
ಹೋತೊಳಗ
ಹಾ.
ಓ ಹೋಯ್ತು ಹೋಗ್ ಸಿಂಧು ಹೋಗಲ್.
ಹೋಗಿಂದ ಗುದು ಗುದು ಅನ್ನತ್ತ ಅನ್ನತ್ತ ಇಲ್ಲ ಹಂಗ.
ಹಾಯ್ ಆಗುತ್ತೆ.
ಅಯ್ಯೋ ಆಗುತ್ತ.
9, 10 ಅನ್ನೋದ್ರಾಗ ನಮ್ ಕಸ ಬಾಂಡೆ ಒಗ್ಯಾಣ ಎಲ್ಲ ಆಗಿ ಜಳಕ ಆಗಿ ಪೂಜೆ ಆಗಿ ಊಟ ಆಗಿ
ಏನಾಗುತ್ತ?
ನೋಡಿ,
ಅರ್ಧ ಕೆಲ್ಸನೇ ಮುಗೀತದ ನಮ್ದೆಲ್ಲ. ಅರ್ಧ ಕೆಲಸ ಮುಗಿವತ್ತಿಗೆ ಇವ್ರು ಎದ್ದೇಳ್ತಾರ.
ನಿಮ್ಮ ಅಕ್ಕ 8 ದಿನ ಆತು ಎಣ್ಣೆ ಹಚ್ಚಿ, 4 ದಿನ ಆತಂತಾಳ.
ಯವ್ವ, ನಾನು ಕೆಲಸ ಮಾಡ್ತೀನಿ, ರಾತ್ರಿ ಎಡಿಟಿಂಗ್ ಮಾಡ್ತೀನಿ. ಒಂದಕ್ಕೆ ಎರಡಕ್ಕೆ ಮುಕ್ಕೋತೀವಿ, ಲೇಟಾಗಿ ಹೇಳ್ತೀವಿ.
ಎಲ್ಲದಕ್ಕೂ ಹಚ್ಚಕ
ಲೇಟ್ ಆದ್ರೆ ಮತ್ತು ಎಲ್ಲಿಗಾರ ಹೋಗೋದು ಬರೋದು ಏನಾರ ಕೆಲಸ ಇದ್ರಂದ್ರೆ ಹೇಳಬೇಕು ಬಿಡ್ರಿ ಲಗೂಟ.
ಈಗ ಬರ್ತಲ್ಲ ಎಣ್ಣೆನ ಕಿವಿ ತಲ ಕೈ ಕಾಲ ಹಚ್ಬೇಕು ಸರಿಯಾಗ.
ಈಗ ಆಯ್ತು ರೀ, ನಮ್ಮ ಪಿಲ್ಲೊಂದು ಸಾಲಿಗೆ ಹೋಕನ್ಲ ಈ ವರ್ಷ. 7:30ಗೆ ಸಾಲ್ಯಾಗ ಇರ್ಬೇಕು.
ಏ ಬಗ್ಗ
ಮತ್ತು ನಾವು 5 ಗಂಟೆಗೆ 6 ಗಂಟೆಗೆ ಕೇಳಬೇಕು. ಡಬ್ಬಿ ತಯಾರು ಮಾಡೋದು, ಬಿಟ್ಟು ಬರೋದು.
ಇಲ್ಲಿ ಐತಿ ನೋಡ್ರಿ ಹುಲಿ.
ಹ್ಞೂ.
ಹುಲಿಗೆ ಎಣ್ಣೆ ಹಚ್ಬೇಕಾದ್ರೆ ನಾ ಎದ್ದು ಕುಂದ್ರಬೇಕ ಮಕ್ಕೋಬೇಕ ಗೊತ್ತಾಗಲ್ದು.
ಸಿಂಧು ಹೆಂಗ್ ತೊಳ್ಯಾತಿವ?
ಹೆಂಗಾರ ತೊಳಿಲಾಕ ಬಿಡು, ನೀ ಯಾಕೆ ನೋಡ್ಕೊಂಡು ಕೂತಿ? ಸುಮ್ಕೊಂಡ್ರ ಕಡೆ.
ಮುಕ್ಕಳು ತೊಳೆಯೋದು ಕಾಣತ್ತ, ಮತ್ತೆ ಹೆಂಗೆ ತುಳಿತೇವಂದ್ರೆ ಏನು?
ವಿಡಿಯೋ ಮಾಡಮ್ಮನು. ಎಷ್ಟು ಆರಾಮ್ ಅನ್ಸುತ್ರಿ ಈ ಥರ ಎಣ್ಣೆ ಹಚ್ಚಾರ ಒಬ್ರು ಇದ್ರ. ನಿಮ್ಮ ಅವ್ವ ಹೆಂಗ ಹಚ್ಚಿದ್ಲೇವ?
ನಮ್ಮ ಒಂದು ಕೈ ನೀರು, ಒಂದು ಕೈ ಎಣ್ಣೆ, ಒಂದು ಕೈ ನೀರು, ಒಂದು ಕೈ ಎಣ್ಣೆ. ಲೋಕ ಗೊತ್ತಿದೆ.
ಎಣ್ಣೆ ಇರುತ್ತೆ ಇಲ್ಲ.
ಎಣ್ಣೆ ಇರಲ್ದ ಹಚ್ಕೊಳೋರು ತಲೆಯಾಗ ಬೇಕಲ್ಲ ಮೊದಲು.
ನನಗೆ ಇವತ್ತ ಹಚ್ಚಿದಂದ್ರ ಸಂಜೆ ಮುಂದೆ ಎಣ್ಣೆ ಕಾಣಲ್ಲ ಅಂತೇಳಿ.
ಸ್ನೇಹಂದು ಇಲ್ಲ.
8 ದಿನ ಕಂಡೈತಿ ಅಂತಿದಿ.
ನನ್ನ ಅರ್ಬಿ ಎಲ್ಲೈತಿ?
ನಿನ್ನ ಅರಿವೆ ನಿಮ್ಮ ಮಮ್ಮಿ ಬ್ಯಾಗ್.
ಅವ್ರವ್ರ ಬ್ಯಾಗ್ನಾಗ ಇಟ್ಟೇನ ಅರ್ಬಿನ?
ಹೌದಾಳೆ, ಮತ್ತು ಹಂಗಾದ್ರೆ ಜಾಗ ಇದಾಗುತ್ತೆ.
ನಮ್ಮ ಎಲ್ಲ ಅಷ್ಟೇ ಹತ್ರ ನಮ್ಮ ಅರಿಬಲ್ ಇದು ಎಲ್ಲ. ಯಪ್ಪೋ.
ಉಟ್ಕೊಳಕ್ ತೆಗಿದು ಹಂಗೆ ಹಿಡ್ದಾದ್ರೆ ಅವ್ನು ಮಡ್ಸೋದು ಆಗಿಂದಾಗ ಇದಕ್ಕೆ ಹೋಗಿದಾದ್ರೆ ಬೇಷವ. ನೋಡ್ರಿ, ನಮ್ಮವ್ವ ಅವಾಗ ಎಣ್ಣೆ ಹಚ್ತಿದ್ಲು ನಮ್ಮ ಇಸು ಮಂದಿ ತೆಲಿಗೆ. ನಾವು ಮೂರು ಮಂದಿ ಹೆಣ್ಮಕ್ಳು. ಕಂಡಪಟ್ಟಿ ಎಣ್ಣೆ ಹೋಗುತ್ತಂತೇಳಿ ಮೊದಲೊಂದು ಈಟ ಎಣ್ಣೆ ಹಚ್ಚಿ ಇಕ್ಕಟ್ಟು ನೀರು ಹಚ್ಚಿ ನೀರು ಹಚ್ಚಿ ನೀರು ಹಚ್ಚಿ ಹಿಂಗೆ ತಿಕ್ತಿದ್ದಳ್ರೆ ತಲೆ ಆವಾಗಿನ ಪೂರ್ತಕ ಎಷ್ಟು ಮಡಿ ಅಂದ್ರೆ ಅಷ್ಟು ಮಡಿ ಕುಂದಿರ್ತಿತ್ತು.
ಏಸ್ ದಿನಕ್ಕೊಮ್ಮೆ ಎತ್ತಿದ್ಲ?
ಹಿಂಗೆ ಆಕಿಗೆ ನೆನಪಾದಾಗ ಎರಿಬೇಕಂದಾಗ ತಲೆ ಎರಿಯಾಗ ಅಲ್ಲ, ಬರೇ ತುದಿಗುದ್ಕೊಂದಿಟ್ಟು ಮ್ಯಾಗ ಒಂದಿಟ್ಟು ಹಚ್ಕೊಂಡ್ರೆ ಮತ್ತೆ ಕೂದ್ಲ
ನಮಗೂ ಹಚ್ಚಾಳ ಎಲ್ಲ ನೀರು ಎಣ್ಣೆ ಎಲ್ಲ ನಮಗೂ ಹಚ್ಚಾಳ ನಿಮ್ಮವ್ವ.
ಬೆಳಿಬೇಕಲ್ರಿ ಕೂದ್ಲು. ಹಿಂಗೆ ತಲೆಗೆ ಉಣಿಸ್ಬೇಕ್ರಿ ಇದು ಕೂದಲ. ಸೀಳಿ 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 8 ದಿನಕ್ಕೊಮ್ಮೆರ 15 ದಿನಕ್ಕೊಮ್ಮೆರ. ಇವ್ರು ಏನೈತಿ ಸುಮ್ಮ ಹೆರ್ಕೊಳ್ಳೋದು, ಅಂಗೈಯಾಗ ಒಂದಿಟ್ಟು ಎಣ್ಣೆ ಹಚ್ಕೊಂಡು ಸವರ್ಕೊಂಬಿಡೋದು.
ದಪ್ಪದಾಗ ಎಣ್ಣೆ ಬಡ್ಕೊಂಡ್ರ ಬೇಸಾಗಲ್ಲ. ಈಗ ನಾವು ವಾರದಾಗ 2 ಸರಿ ಮಾಲಿಶ್ ಮಾಡ್ಕೋತೀನವ ಎಣ್ಣಿನ.
ಹ್ಞೂ.
ಎಣ್ಣೆ ಮಾಲಿಶ್ ಮಾಡ್ಕೊಂಡ್ ಮರ್ದಿನ ತಕೊಂಬಿಡೋದು.
ಏನ್ ವೇಸ್ಟ್.
ಅಯ್ಯ ಮತ್ತ ವೇಸ್ಟ್ ಆಗಲ್ಲ ಅದೆಲ್ಲ, ತಲೆ ಉಂಟಿರ್ತೈತದ ಮೆದ ಅಳತಿ. ಈಗ ಸಣ್ಣ ಹುಡುಗರು ಎಳ್ಳ ತೆಗೆದು ಎಲ್ಲಿ ಎಣ್ಣೆ ಹಚ್ಚಿ ಆಮೇಲೆ ಎರಿತಾರಿಲ್ಲ ನೀರ್ ಹಾಕಿ. ಮತ್ತ ನಾಷ್ಟಕ್ಕೆ ಏನ್ ಮಾಡ್ಬೇಕ ಚಿಂತಿ ಸಂಜೆ. ಕಾಂಕ್ರೇಟ ಕಾಂಕ್ರೇಟ ಭಾಳ ಅಕಸ್ಮಾತ್ ಇದ್ರಪ್ಪ ಅಂದ್ರ.
ಈಗ ಎಲ್ಲರೂ ಬ್ರೆಡ್ ತಿಂದರೆ ಅಡ್ಗೆನ ಏನು ಮಾಡ್ತೀರಿ? ಮಾಡಿಬಿಡ್ರಿ.
ಅಡ್ಗೆನ ಮಾಡೋಣ, ಜಾದಿಟ್ ಬಿಸ್ಕೊಂಬರ್ತೀನಿ ಅದನ್ನ.
ಅಡ್ಗೆನ ಮಾಡಿಬಿಡ್ರಿ ಸುಮ್ಮನೆ. ಅಕ್ಕಿ ಅಂತ ನೆನೆಯಕ್ಕೆ ಮೊದಲು
ರತ್ನಾಕ್ ಪಡ್ಡು ತಿನ್ನಾಗತ್ರಿ ಇವತ್ ನೆನೆ ಹಾಕ್ತೀನಿ. ವಿಡಿಯೋದಾಗ ನೋಡೋಣ ತಿನ್ಬೇಕನ್ಸುತ್ತ ಅನ್ನಕತ್ತಾಳ ಪಡ್ಡ. ಇವತ್ತು ಹಾಕಿದ್ರೆ ನಾಳೆಗೆ ಆಗುತ್ತೆ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ. ಮತ್ತೆ ವಿಡಿಯೋದಾಗ ಸಿಗ್ತೀವಿ.
ಬಾರಿ ಎಲ್ಲರೂ ಹಿಂಗೆ ಅಮ್ಮದೇರು ಮೊಮ್ಮಕ್ಕಳಿಗೆ ಕೊಬ್ಬರಿ ಎಣ್ಣೆ ಹಚ್ಚ್ರಿ ತಲೆಗೆ.
ಒಂದ್ ಒತ್ತಬೇಕ, ಎರಡು ಒತ್ತಬೇಕ?
ಈಗಿನವ್ರು ಯಾರು ಹಚ್ಕೊಳಂಗಿಲ್ಲ. ಕುಂತು ಹಚ್ಚಿದ್ರೆ ಜಕ್ಕಸ್ ತಾವೇ ಹಚ್ಕೋತಾರ.
ಒಂದ್.
ಈಟ ಇದ್ಲು ಇಟ್ಟಿಟ ಇದ್ಲು, ನಮ್ಕಿನ ಎತ್ತರ ಆಗ್ಯಾಳ ನೋಡ್ರಿ. ಹುಲಿ ಹುಲಿ ಆಗ್ಯಾಳ ಶಾರಮ್ಮನ್ ಮುಂದ. 9 ತಿಂಗಳಕ್ಕಿದ್ರಕಿ ನಮ್ಮ ಊರಿಗೆ ಬರತ್ ನಮ್ ಸೃಷ್ಟಿಕಾ. ಈಗಿದ್ರ ಶಾರಮ್ಮ ಮೊಮ್ಮಗಳಂತ ಯಾರು ಅನ್ನಲ್ಲ ಎಲ್ಲಾರು ಹೋದ್ರ. ನಿಮ್ ಸಣ್ಣ ಮಗ ಅನ್ರಿ ಅಂತ ಕೇಳ್ತಾರ ನಮ್ ಸೃಷ್ಟಿಗೆ. ಅದಿಲ್ಲವ
ಹ್ಮ್.
ಅಲ್ಲ, ಮೊನ್ನೆ ಮಗಳು ಮಗಳ್ರಿ ಅಂದ್ರೆ ಕಂಡಕ್ಟರ್ನ ಗಾಬ್ರಿ ಅದ ಅಲ್ಲ.
ನೋಡಕ್ಕೂ ಹಂಗೆ ಅದ. ಅಂಬುಲ್ ಮೇಲೆ ಅದಾರ್ರಿ ಅವರು ದಾಡ್ಸಿ ನಮ್ಮಂಗ ವಯಸ್ ಕಡಿಮೆ ದಪ್ಪ ಜಾಸ್ತಿ ಹಿಂಗಾಗೈತಿ.
ಯಮ್ಮ, ನೀ ಮತ್ ನನ್ ಡ್ರಿಂಕ್ ತೊಳೆದಿಟ್ಟಿ ಅವ್ವ ಹಿಂಗಂತಾರಲ್ಲ.
ಎರಡನೇ ಬರ ನಿನ್ನೆ ಅಮ್ಮನ್ ಪರಿಚಯ ನೋಡು.
ಯಾಕ ಇದು ಮಾಡತ್ನೇನ?
ಎಣ್ಣೆ ಹಚ್ಚತಿ ಹಿಂಗ್ ಬಂದ್ ನೋಡುತ್ತ.
ನಾನು ರಿಂಗ್ ಹಾಕೊಳ್ಳ
ಹಾಕು.
ಸೇಮ್ ಟು ಸೇಮ್ ಆತಿ, ಡಬಲ್ ಅಕ್ಕ ಡುಬಲ್ ಅಕ್ಕ ಅಂತ ಹೇಳಿ.
ನಿಂದು ಈ ಕಡೆ ಈ ಕಡೆ ಆಗೈತಿ, ನಿಂದು ಆಗೈತಿ.
ಸೇಮ್ ಈ ಕಡೆ ಶಾರಮ್ಮ ಗ್ಲಾಸ್ ತಗೊಂಡು ಒಗ್ದಿದ್ದಿದ್ದು ಕಲಿ.
ನಿಂದು ಈ ಕಡೆ ಆಗೈತಿ. ನಾನು ಬ್ಯಾವಲ್ ಬೀಳ್ಸ್ಕೊಂಡಿದ್ದು.
ನಮ್ಮ ಮಮ್ಮಿ ಸಣ್ಣಕ್ಕಿದ್ದಾಗ್ರಿ ಒಂದು ಕುನ ಮಾಡ್ಯಾಳ ನಮ್ಗಿಲ್ಲಿ. ಗ್ಲಾಸ್ ತಗೊಂಡು ಹೋದ್ರ ಗ್ಲಾಸ್ ಹಂಗೆ ಅಳಗಾಡಕತ್ತಿತ್ತು. ಈ ತರ ಗ್ಲಾಸ್ ರೀ, ಅದ್ ಇಲ್ಲಿ ಸೀಳೈತಿ. ಬಾ ಬಾ ಎದ್ರ ಮನೆಯನ್ನವ್ರ ಬಲ್ಯಾಕ ಹೋಗಿ ಕುಂತಿದ್ನಂತ ನಾನ. ಅವ್ರ ಮನೆ ಬಿಸ್ಕಿಟ್ ಅದು ತಿನ್ನಾತಿದ್ರತ್ತ ಹುಡುಗರು. ಮಸಾನೋದು ಇದ್ದಾಗ್ರಿ ಆಸೆ, ಬಾ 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 ಅಂತ ಕರ್ದಾರ. ಯಾವಾಗ್ಲೂ ಮಮ್ಮಿ ಅಷ್ಟೇ ಸ್ವಾಭಿಮಾನಿ, ಯಾರ ಮನಿ ಬಲ್ಯಾಕ ಯಾರ ಕೈ ಚಾಚಕ್ ಹೋಗ್ಬಾರ್ದು ಆ ಥರ. ಮತ್ ಬಾ ಬಾ ಅಂತ ಕರ್ದ ಸಣ್ಣ ಸೂಕ್ಷ್ಮಲೆ ನಾವು ಹೋಗಿಲ್ಲ, ಹುಡುಗರು ಬುದ್ಧಿ ಬಾಂಡೆ ತಿಕ್ಕಾಕತ್ತಿದ್ಲಂತ ಹಿಂಗ್ ತಗೊಂಡ್ ಹಿಂಗ್ ಒಗದ್ ಬಿಟ್ಟ.
ಹೋಗ್ ಸರಿ ಹೋಗಿ ಪಟ್ ಅಂತ ರತ್ನ ಅಂತ ಬಿಟ್ಟಿಸ್ತೀನಿ, ಹಿಡ್ಕೊಳಕತ್ತಿ ಹೋಗಿ ಎದ್ದೇಳಿ ನೀನು.
ಅದು ಬಂದ್ ಮತ್ ಇಲ್ಲಿ ಸಿಳಿತ್ ನೋಡ್ರಿ, ಇಲ್ಲಿ ಕಚ್ಕೊಂಡ್ ಇದಾಗ್ಬಿಟ್ಟೈತಿ.
ಎದ್ದೇಳು
ಹಂಗಾಗಿ ಇಲ್ಲಿ ಹರ್ದೈತಿ ನನ್ ಸೊಂಡ್.
ಬಾ ರತ್ನ.
ಸಣ್ಣಕ್ಕಿದ್ದಾಗಿನ್ ಕೂನ್ರಿ ನಮ್ಮ ಮಮ್ಮಿ ಹೊಡೆದಿದ್ದು ರೀಸನ್.
ಏ ಚೋಟಿ ಪಿಲ್ಲು,
ಟಾಯ್ಲೆಟ್ ಬಂದ್ ಮಾಡ್ಸಷ್ಟಕ್ಕ ಬರಕತ್ತಿಲ್ಲ, ದೊಡ್ಡದ ಬಂದೈತಿ.
ಏನ್
ಸಂಡಾಸಿನ್ ಇಲ್ಲಲ್ಲ
ಬಾಕ್ಲಾ ಯಾಗಳೆ ಇಕ್ಕಿಂದ
ಈಗಿಂದ ಇಲ್ಲಿಲ್ಲ
ಕುಲ್ಲ ಇದ್ದಿದ್ದು ಬಂದೈತಿ.
ಇಲ್ಲಿ ಬಿಡು.
ನಿನ್ನ ಕಿವಿಯಾಗ ಎಣ್ಣೆ ಹಾಕ್ತೀನಿ ಬಾ.
ಆಂಟಿ
ಬೇಡ.
ಓ ಹ್ಞೂ, ಮತ್ತೆಲ್ಲ ಮಾಡ್ತಿರ್ಬೇಕು.
ನಿಂದು ಇವತ್ತು ಮುಗ್ಯಾಂಗ ಕಾಣಲ್ಲ. ಕುರ್ಚ ಒಂದು ಆಟ ಐತಲ್ಲ,
ನಮ್ ತಂಗಿಯರ್ ನಾಳೆಗ್ ಹೋಗ್ಕರತ್ರಿ, ಇರು ಯವ್ವ ಇನ್ನೊಂದ್ 2 ದಿನ ಸುಟ್ಟಿ ಐತಿ ಅದ ಕೇಳಕ್ ತಯಾರಿಲ್ರಿ.
ಹೋಗೈತಿಲ್ಲ ಒಳ್ಯಾಕ.
ಅವ್ರ ಯಜಮಾನ್ರ ನಿನ್ ಬಿಟ್ಟು ಹೆಂಗಿರ್ಲಿ ಬಾರ ರತ್ನ ಅಂತ ಕರಿತಿರ್ಬೇಕು.
ಅವ ಹಸಿದ ಮಡ್ಚಿ ತೆಗೆದರಂಗ್ಲಂತ
ಹ್ಮ್,
ಒಂದು ಏಳೆಂಟು ನಿಕ್ಕರ್ ಮಾಡ್ಯಾನ, ಜಳಕ ಮಾಡಿದ್ರೆ ಹೋಗಿದ್ದಿಲ್ಲ.
ಅದೊಂದ್ ಬೇಷ್ ಬಿಡು ಮತ್ತಂದ್ರ.
ಅವಂಗ ಬೇಷ್ ಬಿಡು, ನನಗೆ ಹೋಗಿಂದ.
ಬಾಯ್ ಬಾಯ್.
ಒಂದಿನ ಸಾಬೂನ್ ಪುಡಾಗ ಹಾಕಿ ದಾಬಾ ದಾಬಾ ಬಂಡಿ ಬಳ್ದ.
ನೀವು ಒಟ್ಟ ಕಟ್ಟೆ ಮಾಡಿಲ್ಲ, ಇಟ್ಟೆ ಹಿಡಿದ್ಬಿಟ್ಟೇನು?
ಆಕಿ ಎಲ್ಲ ಎಡಿಟ್ ಮಾಡ್ಕೊಂತ ಬೇಕು ನೋಡಿ.
ಬಾ.
ಈ ಸೈಡ್ ಬಾ, ಒಂದ ಕಡೆ ಆಗತ್ತ ವಿಡಿಯೋ. ಈ ಸೈಡ್ ಬಾ, ಬ್ಯಾರೆ ಕಡೆ ತಗೋ. ಅಲ್ಲ ಅಲ್ಲ,
ಗೊತ್ತು.
ಮಕ್ಕಳು ಮಕ್ಳಾದ್ರೂನು ತಾಯಿದೇರಿ ಮಕ್ಳು ಸಣ್ಣವ್ರ ಅಂತ ಇದನ್ನ ನೋಡಿ ತಿಳ್ಕೊಬೇಕು ನೋಡ್ರಿ.
ಆಂಟಿ ನೀರ್ ತುಂಬ್ಯದ ಹೇಳೋರಿಗೆ.
ತುಂಬೇದ.
ಹ್ಮ್.
ಏ ಸ್ನೇಹ, ಏ ಆಂಟಿಲ ಆವಾಜ್ दे, ಪಾಣಿ ಭರ್ಲೆ ते ಬಂದ್ ಕರ್ ಮಾರನ. ಆಂಟಿ ನೆನಪ ಇರಲ್ಲ ಚಾಲು ಮಾಡಿದ್ದು.
ನೀರೇ ಬೀಳಂಗಿಲ್ಲ ಅಲ್ಲಿ.
ಏ ತುಂಬೇತದ ಫುಲ್.
ನೀಲ್ ಬೀಳಲ್ಲ, ಆ ಕಡೆ ಬೀಳ್ತಾವ.
ಏ ಜಾಪಟ್ सांगून ಪಿಲ್ಲು.
ನಮ್ಮ ರತ್ನ ಕೂದಲು ಕರ್ಗದ.
ಓ ಹೇಳ್ಬೋ ದಾದಾರ ಅಂಟಿಯರ ಇದ್ರ ಹೇಳ್ಬೋ ಪಟ.
ಹಿಂಡಿ ಕಾಸಿನ ಅಂತ
ಯಾವಾಗ ಹಚ್ಚಿ?
ಯಾವಾಗ ಅವಾಗ ಹಚ್ಚಿನ
ಏ ಅದ್ ಬಂದ್ ಮಾಡ ಚೋಟಿ, ಆವಾಜ್ ಕಮ್ಮಿ ಮಾಡು,
ಜಾತ್ರೆಗೆ ಹಚ್ಚಿದ್ದಲ್ಲ.
ಜಾತ್ರೆಗ
ಕಮ್ಮಿ ಮಾಡ ಆವಾಜ, ಸೌಂಡ್ ಕಮ್ಮಿ ಮಾಡವ, ಬಿಡದ ಬರ್ತದ ಸೌಂಡ್.
ಕಮ್ಮಿ ಮಾಡ, ಸೌಂಡ್ ಕಮ್ಮಿ ಮಾಡು.
ಮಾಡಿಲ್ಲ ನೋಡು.
ಮೊಬೈಲ್ ಕೊಟ್ರೆ ಸಾಕ್ ನೋಡ್ರಿ ಹುಡುಗರಿಗೆ, ಒಂದ್ ಮೂಲ್ಯಾಗ ಕುಂತ ಬಿಡ್ತಾರ, ಅದರ ಇಲ್ಲ ಮನ್ಯಾಗ ಅನ್ನಂಗ.
ಹಾ, ನೀದಿ ಬರಾಕತ್ತಲ್ಲ.
ಮುಖ ಮಾಡ ಹಂಗಾಗಿರ್ತದ ತಲೆ ಕೈ ಇಟ್ರ.
ಇದು ಹಚ್ಚ ಕೊಬ್ಬರಿ ಎಣ್ಣೆಲಿ ಮಾಡ್ಕೊಂಬಂದಿದ್ದು ನೋಡ್ರಿ. ಇದು ಕೊಬ್ಬರಿದು ಮುದ್ದೆ ಬೆಳೆದಾಗ ಹಾಕ್ಸ್ಕೊಂಬಂದೀನಿ ಇದನ್ನ ಎಣ್ಣಿನ. ಒಂದು 2-3 ಕಿಲೋ ಕೊಬ್ಬರಿದ್ದು. ಈಗ ಮತ್ತೆ ಯಾಕಡ್ರೆ ಒಂದು ಗಿಡ ಪಡ ತಗೋಬೇಕ್ಲೇ.
ಎಷ್ಟು ಫಿಲ್ಟ್ರ್ ಬಂದೈತ್ ನೋಡು, ಬರಕತ್ತು ನೋಡಿ ನೀರು.
ಅಯ್ಯೋ, ಕಾದು ಇದನ್ನ ಮಾಡಿ ಬರ್ತಾ
ಅದೇ ಅದೇ
ಬಳ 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 ನೀರು ಬಂದಂಗ. ಮತ್ತೆ ಇಕ್ಕಟ್ಟು ಒಂದ್ ಕಡೆ ಹಾಕಿ ಬಿಡ್ತಾರ, ಎಲ್ಲ ಸೋಸಿ ಕಾದು.
ಯಮ್ಮ.
ಹೌದು, ಬಂದ್ ಮಾಡಂದ ಯಾವಿ.
ಹೇಳ ಹೋಗಲ್ಲ ಸಿಂಧು ಹೇಳಕ. ಹೇಳದ್ರಾಗ ನೀರ್ ಬಂದೇ ಬಿಡ್ತಾವ ನೋಡ್ರಿ. ಓಕೆ ಫ್ರೆಂಡ್ಸ್, ನಾವ್ ಮತ್ತೆ ಸಿಗ್ತೀವಿ.
ಕುಂದ್ರಿಸ್ಕೊಂಡು ನಾಲ್ಕು ಮಂದಿಗೆ ಹಚ್ಚಿದ ಇದೊಂದು ಇಂಥದೊಂದು ಬಾಟ್ಲಿ ಕಲಸ್ ಹಾಕಿತ್ರಿ ಅವಾಗ.
ನಮ್ಮ ಅಷ್ಟು ಅಡವಿ ಇದ್ದೇವು ಕೂದ್ಲ.
ದಗದಕ್ಕೆ ಹೋಗಿದ್ದೀನ್ರಿ. ಒಂದಿನ ಕುಂದ್ರಿಸಿ ಹಚ್ಚಿದ್ನಿ ಅಂದ್ರೆ ವಾರಾನ ವಾರ ತಂಬ ತಾವೇ ಬಾಚ್ಕೊಳ್ಳೋರು. ಹಂಗೆ ಮಾಡ್ತಿದ್ ನೋಡ್ರಿ ಅವಾಗ ನಾನು.
ಅಲ್ಲ ಅವಾಗಿನ್ನ ನೋಡಿದ್ರೆ ಹಿಂಗತ್ತೆ ಫಿಲ್ಟ್ರ್ ಎಣ್ಣೆ ಇದ್ದಿದ್ದಿಲ್ಲ ಅಂಗಡ್ಯಾಗ,
ಪಾಕೆಟ್ ತರ್ತಿದ್ವಿ ಅವಾಗ, 5 ರೂಪಾಯಿ 3 ರೂಪಾಯಿ.
ಪಾಕಿಟ್ ಎಣ್ಣೆ ಅದು ನೋಟಾಕ ಪಾವ
ಚಟ್ ಮಾಡ್ತಾನ ಸ್ವಚ್ಛ ಬಿಡ್ತೀಯಳ.
ಅದು ಒಮ್ಮೆ ಎತ್ತಿತ್ರಿ, ಬೆಳ್ಳಗಾಕಿತ್ತು ಎಣ್ಣೆ. ಅದ್ನ ಮತ್ತೆ ಬಿಸ್ಲಿಗಿಟ್ಟು ಇಲ್ಲಿ ಕಾಸಿ ಹಾಕೇಕ ಅವ್ವ. ಅವಾಗ ಕೂದ್ಲು ಈಡಾಗಿ ಚಂದಿದ್ದು, ಕೂದ್ಲು ಉಸ್ತಿದ್ದಿಲ್ಲ ಏನಿದ್ದಿಲ್ಲ.
ಈಗೆಲ್ಲ ಅದನ್ನ ಇದನ್ನ ಅದನ್ನ ಇದನ್ನ ಹಚ್ಕೊಂಡು ಎಲ್ಲ.
ಅಲ್ಲ ಈಗ ಎಷ್ಟು ಫಿಲ್ಟ್ರು ಶಾಂಪೂ ಅದು ಸಾಬೂನ್ ಪುಡಿ ತೊಳಿತಿದ್ದಿಲ್ರಿ ನಮ್ಮವ್ವ. ಬರೀ ಶಾಂಪೂ ಸ್ವಚ್ಛ ಆಗಲ್ಲ, ಕಟಾಪಟಿ ಕೂದ್ಲದವು ನಾಲ್ಕು ಮಂದಿ ಅಂತೇಳಿ
ಹ್ಞೂ
ದೊಡ್ಡ ಹಾಕ್ಲಿತ್ತ.
ಸಾಬೂನ್ ಪುಡಿ ಹಚ್ಚಿ ಮೊದಲೆಲ್ಲ ಹೊಲಸೋದ್ಮ್ಯಾ ಮತ್ತು ಶಾಂಪೂ ಹಚ್ಚಿ ತೊಳೆಕಿ ಉದುರು ಉದುರು ಆತಾವ ಅಂತೇಳಿ.
ಏ ಪಿಲ್ಲು ಬಾ, ಬರೀ ತಲೆಗೆ ಅಟ್ಟೆ ಹಚ್ತೀನಿ, ಕಿವ್ಯಾಗಿಲ್ಲ.
ಕಿವ್ಯಾಗ ಹಾಕೋಬಾರ್ದು ಅವನಿಗೆ. ಏ ಚೋಟಿ, ಏನು ಹಚ್ಕೊಂಡು? ನೀರು ನಿಂತ ಬಿಟ್ಟು ನೋಡ್ರಿ, ಹೇಳಿದ್ರಾಗನೇ ಏನು ಮಾಡೋದು, ತಂಪರ ಆಗತ್ ಬನ್ನದು ಮತ್ತೆ. ಏ ಬಾರೋ ಗುಂಡ ಪಿಲ್ಲು, ಏ ಇರ್ಲಕ್ ಬಾ ತಗೊಂಡ್ ಮಾನ, ಅಮ್ಮ ಎಣ್ಣೆ ಹಚ್ತಾಳ ಬಿಡ್ರ.
ಏನು?
ಯಾರು?
ಏನು ಅಮ್ಮ ಓ.
ಏನಂತ?
ಆಕೆ ಸಿಂಧನ್ ಕೂಡ ಖುಷಿ ಮಾಡ್ತಾಳ.
ಸುಂದಕ್ಕನ್ ಕೂಡ ಪುಷ ಮಾಡ್ತಿ. ಈಗ ಅಮ್ಮ ಮಾಡಿಸ್ತಾಳ ಎಲ್ಲರಿಗೆ. ಏ ಪಿಲ್ಲುಲ ಏಮನ್ ಗಾಸ್ನೆ.
ಹ್ಞೂ, ತೂ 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 ತೂ, ಎಂಥದವ ಇದು ಅನ್ಯಾಯ.
ನೀವು ಒಟ್ಟ ನೋಡೋದೇ ಇಲ್ಲ, ಕೈಯಾಗ ಮುಟ್ಟದೇ ಇಲ್ಲ ಮೊಬೈಲ್. ಒಬ್ರಕೊಬ್ರು ಹುಡುಗರು ಜಾಡ ನೋಡ್ರಿ ಹೆಂಗದ. ಗಜ್ ದೊಡ್ಡ ಪಪ್ಪ ಗಜ್ಜ ಹಾಕತ್ತೇಳ ಅವನಿಗೆ. ಹೇಳು ದೊಡ್ಡ ಪಪ್ಪ ಹೇಳು. ಛೋಟಿ ಒಬ್ರು ಸಾಜುಕಿದ್ದಾಗ ಒಬ್ರು ಚಾಡ ಹೇಳೋದು ಹುಡುಗರ್ದು ಕೆಲಸ.
ಕೂದಲ್ದಾರ ಬರಲ್ಲ ಇಲ್ಲಿ.
ಬರ್ತಾರ.
ಮತ್ತೆ ಎಲ್ಲಿಟ್ಟು ಕೂದಲ?
ಅಯ್ಯಲ್ಲ, ಹಿಂದೊಂದು ಬಾಟ್ಲಿನ ಇಟ್ಟಿನಲ್ಲ ಬಾತ್ರೂಮ್ ಮುಂದೊಂದು.
ಹೇಳ್ಬೇಕಿಲ್ಲ, ದಿನ ಕಸ ಕುಟ್ಟೆ.
ಅಯ್ಯ, ವೇಸ್ಟ್ ಮಾಡಿದೇವ ನೀನು, ಲುಕ್ಷನ್ ಮಾಡಿದ್ದಿ. ಇಲ್ಲಿ ಕಸ್ಬಾರ್ಗಿ ನೆಲ ಒರ್ಸೋದು ಬಾಂಡೆ ಕೊಡ್ತಾರೆ ಇಲ್ಲಿನ. ಮೆದಿ ಬಾರ್ಗಿ ಕಡ್ಡಿ ಬಾರ್ಗಿ ಎಲ್ಲ. ಹೇ ಯವ್ವ, ಅದಕ್ಕೇನಂತಾರ? ಗ್ಯಾಸ. ಮತ್ತಿನ್ನಾಗ ಏನ ಅಂದಿಲ್ಲ ಬೇರೆ?
ಗ್ಯಾಸ ಮಿಷನ್ ಅದು. ಗ್ಯಾಸನ್ನು ಗ್ಯಾಸ್ ಅನ್ಬೇಕು.
ಅಮ್ಮಗ ಎಣ್ಣೆ ಅಂತ ಹಚ್ ಬಾ ಮತ್ತ.
ಏ ಅಣಗಿಸ್ಕೊಂಬ ಮಮ್ಮಿ ಕೈ ತಲೆ ಬಚ್ಚಕಂತಿ.
ಇನ್ನೊಂದು ತಲಿ ಬಚ್ಚಕಂದ್ರ ಓಡ್ ಬರ್ತಾವನ ಅವ. ಅಣಕಿ ಕೊಡು. ನಂದಿಟ್ಟು ಬಾಸ್ತ್ಯಾ?
ನಿಂದಿಲ್ಲ, ನಂದೇ ಬಾಸ್ತಾಳಕಿ ಬಾ.
9 ಆಯ್ತು ಟೈಮ್, ಹೊಟ್ಟಿ ಹಸಿತಾ ಇದೆ.
ರೊಟ್ಟಿ ಅದ ನೋಡು, ಕಟ್ಟಿ ಕಟ್ಟಿ ಕುಟ್ಟು ಕುಟ್ಟು ರೊಟ್ಟಿ ಕಡೀರಿ.
ಬಾಚ್ ಬಾ, ಇಲ್ಲಿ ಕಡಿತೈತಿ ನೋಡು ಬಾಚ್.
ಏನದವ ನೋಡವ.
ಮೊದಲು ಬಾಚ್ತಾಳ, ಬಾಚ್ ಬಡ ಬಡ ಬಾಚ್ ಇಲ್ಲಿ.
ನೋಡ್ರಿ ಎಷ್ಟು ಖುಷಿ.
ಮ್ಯಾಲಿಂದ ಬಾಚ್, ಮ್ಯಾಲಿಂದ.
ಮೊಮ್ಮಕ್ಳ ಅಜ್ಜಿದೇರಿಗೆ ಏನ್ ಮಾಡಿದ್ರು ಅದೊಂಥರ ಮಾವು ನೋಡ್ರಿ.
ಇಲ್ಲಿ ಏನೈತೆ ನೋಡೋದು ಅಂದ್ರೆ ಕಡಿತೈತಿ. ತಗುತ್ತಾ ಏನು ತಗುತ್ತಾ ಪಟ್ಟನ್ ತೆಗಿಬೇಕು.
ಬೌ ಹುಡ್ಕಾಕತ್ತಾಳಕಿ ನೋಡಲ್ಲಿ.
ಸಿಗ್ತಾ ಇಲ್ಲ? ಹಾಂ,
ಫ್ರಿಜ್ನ್ಯಾಗ ಬದ್ನಿಕಾಯಿ ಅದ ನೋಡಿ ಹೊತ್ತಿಗೆ.
ಹ್ಞೂ, ಎಣ್ಣೆ ಐತೆ? ಏನಿಲ್ಲ, ಬರೀ ಎಣ್ಣೆ ಐತಿ. ಸಾಕು ಬಿಡು. ಎಲ್ಲರಿಗೆ ಹಾಯ್ ರೀ. ಎಲ್ಲರೂ ನೋಡ್ರಿ, ಮೊಮ್ಮಕ್ಕಳದು, ಅಮ್ಮಂದು, ಮಕ್ಕಳದು ಎಲ್ಲರೂ ನೋಡಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೆ ನಮ್ಮ ಕಡೆಯಿಂದ ನಿಮ್ಗೆ ಧನ್ಯವಾದಗಳು.